Bombat kitchen ಗೆ ಸ್ವಾಗತ. ನಿಮ್ಮ ಮನೇಲಿ ಗ್ರೈಂಡರ್ ಇತ್ತು ಅಂದರೆ ಐದೇ ಐದು ನಿಮಿಷದಲ್ಲಿ ನೀವು ಬೆಣ್ಣೆನೇ ಮನೆಯಲ್ಲೇ ಮಾಡ್ಕೋಬೋದು ಹಾಗೂ ತುಂಬ ರುಚಿಯಾಗಿ ಬರುತ್ತೆ. ನೀವು ಮಿಕ್ಸಿಯಲ್ಲಿ ಮಾಡಿದರೆ ಒಂದು ಜಾಸ್ತಿ ಆಯಿತು ಅಂದರೆ ಎರಡು ಮೂರು ಸರಿ ಹಾಕಬೇಕಾಗುತ್ತೆ. ಆದರೆ ಇದರಲ್ಲಿ ನೀವು ತುಂಬ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೋದು, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೋದು. ನಾನಿನ್ನು ಹದಿನೈದು ಇಪ್ಪತ್ತು ದಿವಸದಿಂದ ಕೂಡಿಟ್ಟಿರುವಂಥ ಹಾಲಿನ ಕೆನೆ ಇತ್ತು. ನಾನು ಮಿಕ್ಸಲ್ಲಿ ಕೂಡ ಮಾಡ್ಕೊಳ್ತೀನಿ, ಹಾಗೆ ಗ್ರೈಂಡರಲ್ಲಿ ಕೂಡ ಮಾಡ್ತೀನಿ. ಗ್ರೈಂಡ್ರಲ್ಲಿ ಹೇಗೆ ಮಾಡೋದು ಅಂತ ನಿಮಗೆ ಕೂಡ ಹೇಳ್ತೀನಿ ಸಿಂಪಲ್ಲಾಗಿ. ಮತ್ತು ನಿಮಗೆ ಗ್ರೈಂಡರ್ ತೊಳೆಯೋದು ಕೂಡ ಹೆವಿ ಅನಿಸಲ್ಲ, ತೊಳೆಯೋದು ಕೂಡ, ಅದನ್ನು ಕೂಡ ನಿಮಗೆ ಹೇಗಂತ ಹೇಳ್ತೀನಿ ನೋಡಿ. ಇಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಕೂಡಿಟ್ಟಂಥ ಕೆನೆ ಮಾತ್ರ, ಅಂದರೆ ನಾವು ಹಾಲು ಬಿಸಿ ಮಾಡ್ತೀವಲ್ಲ, ನಂತರ ನೆಕ್ಸ್ಟ್ ದಿನ ನಾವು ಏನು ಮೇಲ್ಗಡೆ ಕೆನೆ ಬಂದಿರುತ್ತೆ ಅದನ್ನು ನಾನು ತೆಗೆದು ಒಂದು ಡಬ್ಬದಲ್ಲಿ ಹಾಕಿ ಸ್ವಲ್ಪ ಮೊಸರು ಹಾಕಿ ಇಡ್ತೀನಿ. ಇದೇ ರೀತಿ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಮಾಡ್ಕೊಳ್ತೀನಿ. ನಂತರ ಗ್ರೈಂಡರ್ನ ಚೆನ್ನಾಗಿ ತೊಳೆದ್ಬಿಟ್ಟು ಮೇಲಿನ ಕ್ಯಾಪ್ ಇರುತ್ತಲ್ಲ ಅದು ತಕ್ಕೊಳ್ಳಿ. ನಂತರ ನಾವು ಕೂಡಿಟ್ಟ ಕೆನೆ ಎಲ್ಲ ಈ ಗ್ರೈಂಡರ್ನ ಮಿಷಿನ್ ಒಳಗೆ ಹಾಕಿ ನೋಡಿ, ಈ ರೀತಿ ಕ್ಲೀನಾಗಿ ಹಾಕ್ಕೊಳ್ಳಿ. ಮತ್ತು ಸಿಂಪಲ್ ಆಗುತ್ತೆ, ಜಾಸ್ತಿ ಕೂಡ ನಮಗೆ ಹೆವಿ ಅನಿಸೋದಿಲ್ಲ. ಯಾಕಂದರೆ ಮಿಕ್ಸರಲ್ಲಿ ಪದೇ ಪದೇ ತಿರುಗಿಸ್ತಾ ಇರಬೇಕು, ಮತ್ತು ತೊಳೆಯೋದಂತೂ ತುಂಬ ಬಾಧೆ ಆಗಿಬಿಡುತ್ತೆ ಮಿಕ್ಸರಲ್ಲಾದರೆ. ಆದರೆ ಇದರಲ್ಲಿ ಸಿಂಪಲ್ಲಾಗಿ ಅಂದರೆ ಒಂದೇ ಸರಿ ಮುಗಿದ್ಬಿಡುತ್ತಲ್ಲ, ಚಿಂತೆ ಇರೋದಿಲ್ಲ. ಆದ್ದರಿಂದ ಈ ರೀತಿ ಮಾಡಿಕೊಂಡ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನಿಸ್ತು. ಅದರಿಂದ ನಾನು ವೀಡಿಯೋನ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಒಂದು ಕೆನೆನ ಹಾಕಿಬಿಟ್ಟು ಹಾಗೆ ಅದೇ ಡಬ್ಬದಲ್ಲಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾನು ಮತ್ತೆ ಇದೊಂದು ಮಿಕ್ಸರ್ಗೆ ಹಾಕ್ತಾಯಿದ್ದೀನಿ, ಅಂದರೆ ಕೆನೆ ಮಿಕ್ಸರ್ಗೆ ಹಾಕ್ತಾಯಿದ್ದೀನಿ ನೋಡಿ ಗ್ರೈಂಡ್ರಲ್ಲಿ. ಈಗ ಗ್ರೈಂಡರ್ನ ಆನ್ ಮಾಡಿ ಒಂದು ಹತ್ತು ಐದೇ ನಿಮಿಷದ ಇದಕ್ಕೆ ಸಾಕು ನಮಗೆ. ಈಗ ಹಾಕಿದಾಗ ನಮಗೆ ಗೊತ್ತಾಗುತ್ತೆ, ಸೌಂಡ್ ಬೇರೆ ಇರುತ್ತೆ. ನಮಗೆ ಬೆಣ್ಣೆ ರೆಡಿ ಆದಮೇಲೆ ಬೇರೆ ಥರ ಸೌಂಡ್ ಬರುತ್ತೆ. ಬೇಕು ಅನಿಸಿದ್ರೆ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳಿ, ನೀರೇನು ಜಾಸ್ತಿ ಬೇಕಾಗೋದಿಲ್ಲ, ತುಂಬ ಬೇಗ ಆಗುತ್ತೆ ನೋಡಿ. ಈಗ ಹಾಕಿ ಒಂದು ಎರಡು ಮೂರು ಸೆಕೆಂಡ್ ಆಗಿದೆ ಅಷ್ಟೇ. ಈ ರೀತಿ ಒಂದು ಐದೇ ನಿಮಿಷ ಬಿಟ್ಟರೆ ಸಾಕು. ಬೇಕಾದರೆ ನೀವು ಟೈಮ್ ನೋಡ್ಕೊಂಡು ಕೂಡ ಇಟ್ಕೋಬೋದು. ಕರೆಕ್ಟಾಗಿ ಐದು ನಿಮಿಷಕ್ಕೆ ನೋಡಿ ಮತ್ತು ಗ್ರೈಂಡರ್ನ ಸೌಂಡ್ ಕೂಡ ಸ್ವಲ್ಪ ಬೇರೆ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಮಗೆ ಒಂದು ಬೆಣ್ಣೆ ರೆಡಿಯಾಗಿದೆ ಅಂತ ನೋಡಿ. ಬೆಣ್ಣೆ ಈಗ ಕರೆಕ್ಟಾಗಿ ರೆಡಿಯಾಗಿದೆ ಕೆಳಗಡೆ. ಈಗ ನಾವು ಗ್ರೈಂಡರ್ನ ಆಫ್ ಮಾಡೋಣ. ಆಫ್ ಮಾಡಿದ್ಮೇಲೆ ನಾವು ಇದನ್ನು ಹೇಗೆ ತಕ್ಕೊಳ್ಳೋದು ಅಂತ ನಿಮ್ಗೆ ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಗ್ರೈಂಡರ್ನ ಆಫ್ ಮಾಡಿದ್ದೀನಿ. ಈ ರೀತಿ ಇದನ್ನು ನಿಧಾನವಾಗಿ ತಕ್ಕೋಬೋದು. ನಂತರದಲ್ಲಿ ನಾನು ಹೇಳಿದ್ನಲ್ಲ ನಿಮಗೆ, ಒಂದು ಗ್ರೈಂಡರ್ನ ತೊಳೆಯೋದು ಹೇಗಪ್ಪ, ಜಿಡ್ಡು ಜಿಡ್ಡು ಹಾಗೆ ಇರುತ್ತೆ, ತೊಳೆ ಹೋಗೋದಿಲ್ಲ ಅನಿಸ್ಬೋದು. ಆದರೆ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗುತ್ತೆ. ನಿಮಗೆ ಜಾಸ್ತಿ ಕಷ್ಟಪಡಬೇಕು ಅಂತಲೂ ಇಲ್ಲ. ನಾನು ನಿಧಾನವಾಗಿ ಈ ರೀತಿ ಸ್ವಲ್ಪ ಅಕ್ಕಪಕ್ಕದ ಬೆಣ್ಣೆ ಸ್ವಲ್ಪ ತಕ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಒಂದು ಗ್ರೈಂಡರ್ನ ಕಲ್ಲುಗಳನ್ನು ಎತ್ಬಿಟ್ಟು ಚೆನ್ನಾಗಿ ಸವರ್ಕೊಂಡು ತಕ್ಕೊಳ್ಳಿತ್ತು ಒಂದು ಬೆಣ್ಣೆನ ನೋಡಿ. ಮತ್ತು ಇದನ್ನು ತೆಗೆದ್ಮೇಲೆ ಒಂದು ಕೋಲ್ಡ್ ವಾಟರ್, ಅಂದರೆ ಫ್ರಿಜ್ಜಲ್ಲಿ ಇಟ್ಟಿರೋ ಕೋಲ್ಡ್ ವಾಟರಿಗೆ ಹಾಕಿದ್ರೆ ನಮಗೆ ಬೆಣ್ಣೆ ಕರಗೋದಿಲ್ಲ. ಆದ್ದರಿಂದ ಸ್ವಲ್ಪ ಕೋಲ್ಡ್ ವಾಟ್ರಲ್ಲಿ ಹಾಕ್ಕೊಳ್ಳೋದು ಉತ್ತಮ ನೋಡಿ. ಇದನ್ನು ಎಲ್ಲ ತಕ್ಕೋಬೇಕು. ಕಲ್ಲುಗಳನ್ನು ಕ್ಲೀನಾಗಿ ಇದನ್ನು ಸವರ್ಬಿಟ್ಟು ತಕ್ಕೊಳ್ಬೇಕಾಗುತ್ತೆ ನೋಡಿ. ಕ್ಲೀನಾಗಿ ಕಲ್ಲುಗಳನ್ನು ಸವರಿ ಇಷ್ಟು ಬೆಣ್ಣೆ ಬಂದಿದೆ. ಒಂದು ಹದಿನೈದರಿಂದ ಇಪ್ಪತ್ತು ದಿನದ್ದು ಬೆಣ್ಣೆ ಒಂದು ಕೆನೆನ ಕೂಡಿಟ್ಟು ಮಾಡಿರುವಂಥ ಬೆಣ್ಣೆ ಇದು ತುಂಬ ಚೆನ್ನಾಗಿದೆ. ನೋಡಿ, ನಾನು ಬೆಣ್ಣೆ ಕ ತುಪ್ಪ ಕರಗಿಸೋದು ಕೂಡ ನಾನು ಹೇಗಂತ ಹೇಳಿದ್ದೀನಿ. ಇದನ್ನು ನಮಗೆ ಬೇಕಾದಾಗ ನಾವು ಮಾಡ್ಕೋಬೋದು. ನಂತರ ಇದು ತೊಳೆಯೋದು ಹೇಗಪ್ಪ ಅಂತ ಹೇಳಿದ್ರೆ, ನಾವಿಲ್ಲಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಹಾಕಿಬಿಟ್ರೆ ಕ್ಲೀನಾಗಿ ಒಂದೇ ಸರಿಗೆ ಎಲ್ಲನೂ ಒಂದು ನ ಜಿಡ್ಡಿನ ಅಂಶ ಹೋಗ್ಬಿಡುತ್ತೆ. ನೋಡಿ, ಜಾಸ್ತಿ ಬಿಸಿ ನೀರನ್ನು ಹಾಕಬೇಡಿ, ಯಾಕಂದರೆ ಗ್ರೈಂಡರಲ್ಲಿ ಸ್ವಲ್ಪ ಅವರು ಗಮ್ಮು ಎಲ್ಲ ಹಾಕಿರ್ತಾರಲ್ವ ಕೂಡ್ಸೋದಕ್ಕೆ, ಅದರಿಂದ ಉಗುರು ಬೆಚ್ಚ ನೀರನ್ನು ತೊಗೊಂಡು ಈ ಕೆಲಸನ ಪಟಾಪಟ ಅಂತ ಮಾಡಬೇಕು. ಯಾಕಂದರೆ ಜಾಸ್ತಿ ಹೊತ್ತು ನೀರನ್ನು ಗ್ರೈಂಡರಲ್ಲಿ ಬಿಡಬಾರ್ದು. ನೀವು ಗ್ರೈಂಡರ್ ಆಗಲಿ ಮಿಕ್ಸಿಯಲ್ಲಾಗಲಿ ನೀವು ನೀರನ್ನು ಹಾಕಿ ಬಿಸಿನೀರು ಹಾಕ್ಬಿಡಿದ್ರೆ ಜಿಡ್ಡು ಹೋಗುತ್ತೆ, ಗೊತ್ತಿರುತ್ತೆ ನಿಮಗೆ. ಅದೇ ಜಾಸ್ತಿ ಹೊತ್ತು ಬಿಟ್ಟರೆ ಅದರ ಹಾಕಿರುವಂಥ ಗಮ್ಗಳು ಬಿಟ್ಕೊಂಡು ಹೋಗುತ್ತೆ. ಅದರಿಂದ ತುಂಬ ಜನಕ್ಕೆ ಹೆದರಿಕೆ ಇರುತ್ತೆ. ಇಲ್ಲಿ ಹೆದರುವಂಥ ಒಂದು ಅವಸ್ಥೆ ಇಲ್ಲ. ಯಾಕಂದರೆ ಸ್ವಲ್ಪನೇ ಸ್ವಲ್ಪ ಉಗುರು ಬೆಚ್ಚ ನೀರನ್ನು ಹಾಕಿಬಿಟ್ಟು ನೋಡಿ, ಒಂದು ಸ್ಕ್ರಬ್ಬರ್ ತೊಗೊಂಡು ಈ ರೀತಿ ಚೆನ್ನಾಗಿ ತಿಕ್ ಒಂದೇ ಸರಿ ಸಿಕ್ಬಿಟ್ರೆ ಚೆನ್ನಾಗಿ ಒಂದು ಜಿಡ್ಡಿನ ಅಂಶ ಹೋಗ್ಬಿಡುತ್ತೆ. ನೋಡಿ, ಈ ರೀತಿ ಆದಮೇಲೆ ನಂತರದಲ್ಲಿ ನೀವು ಪ್ಲೇನ್ ನೀರನ್ನು ಅಂದರೆ ಮಾಮೂಲಿ ಟ್ಯಾಪ್ ವಾಟರ್ ನೀರನ್ನ ಹಾಕಿಬಿಟ್ಟು ತೊಳೆದಿಟ್ರೆ ಆಯಿತು. ಟ್ಯಾಪ್ ವಾಟರ್ ಅಂದರೆ ಮಾಮೂಲಿ ನೀವು ನಲ್ಲಿ ನೀರು ಏನಂತೀರ, ನಲ್ಲಿ ನೀರು ಬೋರ್ ನೀರು ಏನು ಅಂತೀರೋ ಅದನ್ನು ನೀವು ಹಾಕಿ ತೊಳೆದಿಟ್ಬಿಟ್ರೆ ನಿಮಗೆ ಚೊಕ್ಕಾದಂಥ ನೋಡಿ ಗ್ರೈಂಡರ್ ರೆಡಿ ಆಯಿತು. ಜಾಸ್ತಿ ನಿಮಗೆ ಹೆವಿ ಅನಿಸೋದಿಲ್ಲ ತೊಳೆಯೋಕ್ಕೂ. ಈ ರೀತಿಯಾಗಿ ನೀವು ಮನೇಲಿ ಕೂಡ ಮಾಡ್ಕೋಬೋದು. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಿದ್ದಾರೆ ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ಬಾಯ್.